ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರುವಂಥ ರೆಸಿಪಿ ದೋಸೆ. ತುಂಬಾ ಸಾಫ್ಟ್ ಆದಂಥ, ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗುವಂಥ ಒಂದು ದೋಸೆ ರೆಸಿಪಿನ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದು. ನಾನಿಲ್ಲಿ ತೆಂಗಿನಕಾಯಿನ ಉಪಯೋಗಿಸ್ಕೊಂಡು ದೋಸೆನ ರೆಡಿ ಮಾಡ್ಕೋತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅಂದರೆ ಒಂದು ಬಟ್ಲಷ್ಟು ದೊಡ್ಡದು. ಇವಾಗ ಇದಕ್ಕೆ ನಾನು ಒಂದು ಬೌಲಲ್ಲಿ ಅಕ್ಕಿ ತಗೋತಾ ಇದ್ದೀನಿ. ನೀವು ಎಷ್ಟು ದೋಸೆ ಮಾಡ್ಕೋತೀರ ನೋಡಿಕೊಂಡು ತೊಗೊಳ್ಳಿ. ನಾನಿಲ್ಲಿ ಒಂದು ಬಟ್ಲು ಅಷ್ಟು ಅಕ್ಕಿ ತೊಗೊಂಡಿದ್ದೀನಿ. ದಪ್ಪ ಅಕ್ಕಿ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿ ಸಿಕ್ಕಿದ್ರೂ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು 1/4 ಟೀ ಸ್ಪೂನ್ ಅಷ್ಟು ಮೆಂತ್ಯ ಕಾಳನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಅಕ್ಕಿನ ದಪ್ಪ ಅಕ್ಕಿ ತೊಗೊಂಡಿದ್ದೀನಿ. ಮತ್ತು ರೇಷನ್ ಅಕ್ಕಿ ಸಿಕ್ಕಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಅನ್ಪಾಲಿಶ್ ಆದ್ರೂ ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಪಾಲಿಶ್ ಆಗಿರುವಂಥ ಅಕ್ಕಿ. ಇದನ್ನು ಒಂದು 3ರಿಂದ 4 ಸರಿ ಚೆನ್ನಾಗಿ ತೊಳ್ಕೊಳ್ಳೋಣ. ಅಕ್ಕಿ ತೊಳ್ಕೊಂಡು ತಂದಾದಮೇಲೆ ಇದಕ್ಕೆ ನಾನು ಎಷ್ಟು ಅಕ್ಕಿ ತೊಗೊಂಡಿದ್ದೀನಿ ಬಟ್ಲಲ್ಲಿ, ಅದರಲ್ಲಿ ಅರ್ಧದಷ್ಟು ಅನ್ನನ ತೊಗೊಂಡಿದ್ದೀನಿ. ಅನ್ನ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಒಂದು ಹಿಡಿಯಷ್ಟು ಅವಲಕ್ಕಿನ ನೀವು ಸೇರಿಸ್ಕೋಬೋದು. ನಾನಿಲ್ಲಿ ಅನ್ನನ ಸೇರಿಸ್ಕೊಂಡು ಅಕ್ಕಿ ಮತ್ತು ಅನ್ನ ಎರಡು ಮುಳುಗುವಷ್ಟು ನೀರನ್ನು ಸೇರಿಸಿ ನಾನು ಇಲ್ಲಿ ಮುಚ್ಚಿಡ್ತಾ ಇದ್ದೀನಿ. ಇದು ಒಂದು 4ರಿಂದ 5 ಅವರ್ ನೆಂದ್ರೂ ಚೆನ್ನಾಗಿರುತ್ತೆ. ಇಲ್ಲ ಅದಕ್ಕಿಂತ ಜಾಸ್ತಿ ಒಂದು 7 ಗಂಟೆಗಳ ಕಾಲ, ಅಂದರೆ ರಾತ್ರಿ ನೆನೆಸಿ ಬೆಳಗ್ಗೆ ರುಬ್ಬಿ ನಾವು ಮಾಡ್ಬೋದು. ರಾತ್ರಿ ನಾನು ನೆನೆಸ್ತಾ ಇದ್ದೀನಿ. ಒಂದು 7 ಗಂಟೆಗಳ ಕಾಲ ಇದು ನೆನೆಯೋದಕ್ಕಿಟ್ಟಿದ್ದೆ. ಇವಾಗ ನೋಡಿ ಬೆಳಗ್ಗೆ ಎದ್ದು ತೆಗಿತಾ ಇದ್ದೀನಿ. ಒಂದು 7 ಗಂಟೆಗಳ ಕಾಲ ಇದು ನೆಂದಿದೆ, ಚೆನ್ನಾಗಿ ಅಕ್ಕಿ ನೆಂದಿದೆ. ಅನ್ನ ಕೂಡ ಅಷ್ಟೇ, ನೀರಲ್ಲಿಟ್ಟರೆ ಅಳಿಸೋಗೋದಿಲ್ಲ, ಏನಿಲ್ಲ. ಒಂದು ಓವರ್ ನೈಟ್ ನೆನೆಸಿದ್ರು ಕೂಡ ಅನ್ನ ಏನೂ ಆಗಲ್ಲ. ಇವಾಗ ಚೆನ್ನಾಗಿ ನೆಂದಿರುವಂಥ ಅಕ್ಕಿ ಮತ್ತು ಅನ್ನಕ್ಕೆ ನಾನು ಎಷ್ಟು ಅಕ್ಕಿ ತೊಗೊಂಡಿದ್ದೀನಿ ಯಾವ ಬಟ್ಲಿನಲ್ಲಿ ಅಷ್ಟೇ ಪ್ರಮಾಣದಲ್ಲಿ ನಾನು ಹಸಿ ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. ಅಂದರೆ ಫ್ರೆಶ್ ಆಗಿರಬೇಕು ಕಾಯಿ ತುರಿ. ಫ್ರಿಜ್ಜಲ್ಲಿ ಇಟ್ಬಿಟ್ಟೆಲ್ಲ ಹಾಕೊಂಡ್ರೆ ಜಿಡ್ಡಿನ ಅಂಶ ಬಂದ್ಬಿಡುತ್ತೆ. ಇವಾಗ ನಾವು ಕಾಯಿ ಒಡೆದು ತುರಿದು ತೊಗೊಂಡಿರುವಂಥ ಹಸಿ ಕಾಯಿ ತುರಿ. ಇವಾಗ ನಾನು ನೆನೆಸಿದ್ದಂಥ ಅಕ್ಕಿನ ಎರಡು ಭಾಗ, ಅಂದರೆ 2 ಸರಿ ಮಿಕ್ಸಿ ಜಾರ್ಗೆ ಆಗುತ್ತೆ ಅಕ್ಕಿ. ಅದರಿಂದ ನಾನು ಅರ್ಧ ಅಕ್ಕಿನ ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಅರ್ಧ ಕಾಯಿ ತುರಿನ ಸೇರಿಸ್ಕೊಂಡು ತೊಗೊಂಡಿರೋದ್ರಲ್ಲಿ ಇದಕ್ಕೆ ಸ್ವಲ್ಪ ನೀರು ಸೇರಿಸಿ ಚೆನ್ನಾಗಿ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಬಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಇವಾಗ ರುಬ್ಕೊಂಡು ತೊಗೊಂಬಂದಿದ್ದೀನಿ ನೋಡಿ, ಇಷ್ಟು ನುಣ್ಣಗೆ ಆಗಿದ್ರೆ ಚೆನ್ನಾಗಿರುತ್ತೆ. ನೀರು ಸೇರಿಸ್ಕೊಂಡು ನಾವು ಈ ರೀತಿಯಾಗಿ ರುಬ್ಕೋಬೇಕಾಗತ್ತೆ. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಂಡ್ರೆ ತುಂಬಾ ಚೆನ್ನಾಗಿ ದೋಸೆ ಹಿಟ್ಟು ರೆಡಿ ಆಗುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ, ಗಂಧ ಥರ ಆಗಿದೆ. ಇವಾಗ ಇದನ್ನು ಒಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ರುಬ್ಬಿರುವಂಥ ಅಕ್ಕಿ ಹಿಟ್ಟನ್ನು ನಾವು ಒಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಆ ತೆಂಗಿನಕಾಯಿ ಸೇರಿಸೋದ್ರಿಂದ ದೋಸೆದು ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಚಟ್ನಿ ಜೊತೆ, ಯಾವುದಾದ್ರೂ ಒಂದು ಸಾಂಬಾರು ಜೊತೆ, ನೀವೇನಾದರೂ ನಾನ್ ವೆಜ್ ಮಾಡ್ತೀರಾ ಅಂದರೆ ಚಿಕನ್ ಸಾಂಬಾರು ಜೊತೆ ಅಥವಾ ಚಿಕನ್ ಗ್ರೇವಿ ಜೊತೆ ಅದರಲ್ಲೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಬೋಟಿ ಫ್ರೈ ಮಾಡಿಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಮತ್ತೆ ಉಳಿದಂಥ ಅಕ್ಕಿ ಮತ್ತು ತೆಂಗಿನಕಾಯಿನೂ ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ರುಬ್ಕೊಂಡು ತೊಗೊಂಡು ಬಂದಿದ್ದೀನಿ. ನೋಡಿ, ಎಲ್ಲದನ್ನು ಕೂಡ ನಾನು ಈ ಬಟ್ಲಿಗೆ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಬಿಡೋಣ.
ಉಪ್ಪು ಸೇರಿಸಿದ ನಂತರ ನಾವು ಡೈರೆಕ್ಟಾಗಿ ದೋಸೆನ ಹಾಕ್ಕೋಬೋದು, ಇಲ್ಲ ಒಂದು ಅರ್ಧ ಗಂಟೆ ಬೇಕಂದರೆ ಇಡ್ಬೋದು. ನಾವು ಡೈರೆಕ್ಟಾಗಿ ಮಾಡ್ಕೊಂಬಿಡ್ತೀವಿ ಅಂದರೆ ಒಂದು ಚಿಟಕಿ ಸೋಡಾನ ಸೇರಿಸ್ಕೊಳ್ಳಿ. ನಾವು ರೈಸ್ ಎಲ್ಲ ಹಾಕಿ ನೆನೆಸಿರೋದ್ರಿಂದ ಸೋಡಾ ಅವಶ್ಯಕತೆ ಇಲ್ಲ, ಮತ್ತು ತೆಂಗಿನಕಾಯಿ ತುರಿ ಹಾಕಿರೋದ್ರಿಂದನೂ ತುಂಬ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ನಿಮಗೆ ಬೇಕನ್ಸಿದ್ರೆ ಸೋಡಾನ ಸೇರಿಸ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ದೋಸೆ ಬ್ಯಾಟರ್ ರೆಡಿಯಾಗಿದೆ. ತುಂಬಾ ಚೆನ್ನಾಗಿದೆ, ಗಮ್ಮಂತ ಇದೆ. ಆ ತೆಂಗಿನಕಾಯಿದು ಫ್ಲೇವರ್ ಹಂಗೆ ಗಮ್ಮಂತ ಇದೆ. ತುಂಬ ಚೆನ್ನಾಗಿ ರೆಡಿ ಆಯಿತು. ಇವಾಗ ದೋಸೆ ಬ್ಯಾಟರು ಎಷ್ಟು ಗಂಧ ಥರ ರುಬ್ಕೊಂಬರ್ಬೇಕು ನೋಡಿ, ಎಷ್ಟು ಚೆನ್ನಾಗಿ ನೈಸಾಗಿ ರುಬ್ಬಿದ್ದೀವಿ. ಇವಾಗ ಇದನ್ನು ಒಂದು ತವಾ ಬಿಸಿಗಿಟ್ಕೊಂಡು ಡೈರೆಕ್ಟಾಗಿ ನಾನು ದೋಸೆನ ಹಾಕೋತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮಾತ್ರ ಹಾಕ್ಕೊಂಡಿದ್ದೀನಿ. ಸೋಡಾ ಎಲ್ಲ ನಾನಿಲ್ಲಿ ಸೇರಿಸಿಲ್ಲ, ನೀವು ಬೇಕಂದರೆ ಸೋಡಾ ಸೇರಿಸ್ಕೋಬೋದು. ತವಾ ಕಾದಿದೆ. ಇವಾಗ ನಾನು ದೋಸೆನ ಹಾಕೋತಾ ಇದ್ದೀನಿ. ದೋಸೆ ಈ ಥರ ಹಾಕ್ಬಿಟ್ಟು ನಾನು ಮತ್ತೆ ಸೌಟಲ್ಲೆಲ್ಲ ಏನು ಇದು ಮಾಡ್ತಾಯಿಲ್ಲ. ನೀವು ಹೆಂಗಾದ್ರೂ ತೆಳ್ಳಗೂ ಮಾಡ್ಕೋಬೋದು, ಈ ರೀತಿ ಗಟ್ಟಿಗೆ ಅಂದರೆ ದಪ್ಪಗೂ ಮಾಡ್ಕೋಬೋದು. ನಾನು ಇದಕ್ಕೆ ಸ್ವಲ್ಪ ತುಪ್ಪ ಸೇರಿಸ್ತಾ ಇದ್ದೀನಿ. ನೀವು ಬೇಕಾದರೆ ಎಣ್ಣೆ ಅಥವಾ ಬೆಣ್ಣೆ ಕೂಡ ಸೇರಿಸ್ಕೊಳ್ಳಿ. ನಾನು ಆದಷ್ಟು ತುಪ್ಪನೇ ಯೂಸ್ ಮಾಡೋದು ಅಡುಗೆಗೆಲ್ಲ, ಎಣ್ಣೆ ಅಷ್ಟು ಯೂಸ್ ಮಾಡಲ್ಲ. ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ನಾವು ದೋಸೆನ ಎತ್ತಾಕೊಂಡ್ರೆ ಎರಡು ಸೈಡ್ ಬೇಯಿಸ್ಕೊಂಡ್ರೆ ಮುಗೀತು. ಇಲ್ಲ ಒಂದು ತಟ್ಟೆ ಮುಚ್ಕೊಂಡು ಬೇಯಿಸ್ಕೋತೀವಿ ನಾವು ದೋಸೆನ ಅಂದರೆ ಒಂದೇ ಸೈಡ್ ಬೇಯಿಸ್ಕೊಂಡ್ರೂ ಆಗೋಗುತ್ತೆ. ನೋಡಿ, ಈ ರೀತಿಯಾಗಿ ಯಾವ ರೀತಿ ಬೇಕೋ ಆ ರೀತಿ ನಾವು ದೋಸೆನ ತೆಳ್ಳಗೆ ಬೇಕಾದ್ರೆ ತೆಳ್ಳಗೆ ಹಾಕೋಬೋದು, ಅಥವಾ ಸೆಟ್ ದೋಸೆ ಥರ ಬೇಕಂದರೆ ಸೆಟ್ ದೋಸೆ ಥರ ಹಾಕೋಬೋದು, ನೀರು ದೋಸೆ ಥರ ಬೇಕಂದರೆ ನೀರು ದೋಸೆ ಥರನೂ ಹಾಕೋಬೋದು. ತುಂಬಾ ಸಾಫ್ಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಕೂಡ ಆರೋಗ್ಯಕ್ಕೆ ಒಳ್ಳೆಯದು, ತೆಂಗಿನಕಾಯಿ ಕೂಡ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇಲ್ಲಿ ನಾವು ಬೇರೆ ಏನೂ ಬಳಸ್ತಾ ಇಲ್ಲ, ಉದ್ದಿನ ಬೇಳೆ ಕಡಲೆಬೇಳೆ ಎಲ್ಲ ಏನೂ ಬಳಸ್ತಾನೆ ಇಲ್ಲ. ತುಂಬಾ ಚೆನ್ನಾಗಿ ಆಗ್ಬರುತ್ತೆ. ನೋಡಿ, ದೋಸೆ ಕಲರ್ ಎಷ್ಟು ಚೆನ್ನಾಗಿದೆ, ತುಂಬ ಸಾಫ್ಟಾಗಿ, ತುಂಬ ಆರೋಗ್ಯಕರವಾಗಿ, ತುಂಬಾ ಹೆಲ್ದಿ ಆದಂಥ ಒಂದು ದೋಸೆ ರೆಸಿಪಿ. ಬ್ರೇಕ್ಫಾಸ್ಟ್ಗಂತೂ ಹೇಳಿ ಮಾಡಿಸ್ದಾಗಿರುತ್ತೆ. ಇದ್ರ ಜೊತೆ ಚಟ್ನಿ ಮಾಡ್ಕೊಂಡಿದ್ದೀನಿ ನಾನಿವತ್ತು. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ತಾಳ್ಮೆಯಿಂದ ವಿಡಿಯೋ ನೋಡೋದಕ್ಕೆ ತುಂಬಾ ಧನ್ಯವಾದಗಳು. Thank you for watching.